ಪ್ರತಿಭೆಗಳಿಂದ ಪ್ರಶಸ್ತಿಯನ್ನು ಬಾಚಿಕೊಳ್ಳುತ್ತಿರುವ ಮಂಗಳೂರಿನ ಪುಟಾಣಿ ಪ್ರತಿಭೆಯ ಕಿರೀಟಕ್ಕೆ ಮತ್ತೊಂದು ಗರಿ. ಬೆಂಗಳೂರಿನಲ್ಲಿ ನಡೆದ Miss and Mrs India Astral ಸೌಂದರ್ಯ ಸ್ಪರ್ಧೆಯಲ್ಲಿ ಪ್ರೀ ಜೂನಿಯರ್ ಮಿಸ್ಟರ್ ಇಂಡಿಯಾ ಸ್ಪರ್ಧೆಯಲ್ಲಿ ಪ್ರಥಮ ರನ್ನರ್ ಅಪ್ ಪ್ರಶಸ್ತಿ ಪಡೆದುಕೊಂಡ ಮಂಗಳೂರಿನ ಪುಟಾಣಿ ಪ್ರತಿಭೆ ಶೌರ್ಯ ರಾವ್ ಮಂಗಳೂರು ನಗರದ ಶ್ರೀನಿಧಿ ರಾವ್ ಮತ್ತು ಅಶ್ವಿನಿ ರಾವ್ ದಂಪತಿಯ ಪುತ್ರ. ಕೇವಲ 8 ವರ್ಷದ ಬಾಲಕ ಶೌರ್ಯ ರಾವ್ ಮಂಗಳೂರಿನಲ್ಲಿ ಎಸ್ಡಿಎಂ ಶಾಲೆಯಲ್ಲಿ ಮೂರನೇ ತರಗತಿಯಲ್ಲಿ ಓದುತ್ತಿದ್ದಾರೆ. ನೃತ್ಯ, ನಟನೆ, ಈಜು, ಯೋಗ, ತಾಲೀಮ್, ಕ್ಯಾಲಸ್ಟಿಕ್ನಿಕ್ಸ್, ಫ್ರೀಸ್ಟೈಲ್ ಜಿಮ್ನಾಸ್ಟಿಕ್, ಹಾಡುಗಾರಿಕೆ ಮತ್ತು ಡ್ರಾಯಿಂಗ್ನಲ್ಲಿ ಅವರು ಪರಿಣಿತಿ ಹೊಂದಿದ್ದಾರೆ. ಅವರು ಡ್ಯಾನ್ಸ್ ಕುಡ್ಲ ಡ್ಯಾನ್ಸ್ ರಿಯಾಲಿಟಿ ಶೋನ ಸೆಮಿ ಫೈನಲಿಸ್ಟ್ಗಳಾಗಿದ್ದರು ಮತ್ತು ನೇರವಾಗಿ ಕರ್ನಾಟಕ ಬೆಸ್ಟ್ ಡ್ಯಾನ್ಸರ್ಗೆ ಆಯ್ಕೆಯಾದರು. ಅವರು ಬಾಲ ಚಲನಚಿತ್ರ ಕಲಾವಿದರೂ ಹೌದು. ಬಾಲ ಚಲನಚಿತ್ರ ಕಲಾವಿದರಾಗಿ ಎರಡು ಚಲನಚಿತ್ರಗಳು ಮತ್ತು ಮೂರು ಆಲ್ಬಮ್ ಹಾಡುಗಳನ್ನು ಮಾಡಿದ್ದರು. ಪ್ರಸ್ತುತ ಅವರು ಮೊದಲ ಲಿಟಿಲ್ ಕಿಂಗ್ ಆಫ್ ಮಂಗಳೂರು 2023 ಮತ್ತು ಕಿಡ್ಸ್ ಫಿಕ್ಷನ್ 2024ರ ಪ್ರಶಸ್ತಿ ವಿಜೇತರು. ಪ್ರಿನ್ಸ್ ಆಫ್ ಕರಾವಳಿ 2025ರ ವಿಜೇತರು. ಜೂನಿಯರ್ ಮಾಡೆಲ್ ಇಂಟರ್ ನ್ಯಾಷನಲ್ನಲ್ಲಿ ಮೊದಲ ರನ್ನರ್ ಅಪ್ ಆಗಿ ಮಿಂಚಿದ್ದರು. ಅವರು ಮರಿಹುಲಿ ಮಂಗಳೂರು 2024ರಲ್ಲಿ ಪಿಲಿಗೊಬ್ಬು ಮತ್ತು ಪಿಲಿಪರ್ಬದಲ್ಲಿ ಮರಿಹುಲಿ ಪ್ರಶಸ್ತಿಯನ್ನು ಗೆದ್ದರು. ಕಳೆದ ಒಂದು ವರ್ಷ ಅವರು 160ಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ನೀಡಿದ್ದಾರೆ ಮತ್ತು 80 ಪ್ರಶಸ್ತಿ ಮತ್ತು ಮೆಚ್ಚುಗೆಯನ್ನು ಗಳಿಸಿದ್ದಾರೆ.